ಮಂತ್ರಿಗೆ ಆಕಾಂಕ್ಷಿ, ಖಾತೆ ಯಾವ್ದು ಕೊಡ್ತಾರೆ ನೋಡೋಣ. ಯಾವ ಕ್ರಾಂತಿ ಆಗುತ್ತೆ? ಯಾವ ಕ್ರಾಂತಿನೂ ಆಗಲ್ಲ, ಎಲ್ಲರಿಗೂ ಭ್ರಾಂತಿ. ಊರೂರಲ್ಲಿ ಹಿಡ್ಕೊಂಡು ಹೊಡಿತಾರ. ಸುಮ್ಮನೆ ಮಾತಾಡೋಕ್ಕೇನು ಚಟಕ್ಕೆ.
ನಿಮ್ಮದೇ ಸರ್, ನಿಮ್ಮ
ನಮ್ಮನೆ ಬಿಟ್ಟು ಪಕ್ಕದ ಮನೆಗೆ ಯಾಕ್ರಿ ಹೋಗೋಣ?
ಐದು ವರ್ಷ ಸಿ ಎಂ ಸಿದ್ದರಾಮಯ್ಯ.
ನೋಡ್ರಿ, ಹೈಕಮಾಂಡ್ ಅವರು ನನ್ನೇ ಮಾಡಿದ್ರು ಅಷ್ಟೇ.
ಆಗಿತ್ತು ಸರ್.
ಏನದು ನೋಡೋರ್ಗೆ ಅಷ್ಟೇ, ಮಾಡೋರ್ಗೇನಲ್ಲ.
ಅವಿರೋಧವಾಗಿ ಇಷ್ಟು ದಿನ ಆಯ್ಕೆ ಆಗ್ತಾ ಇದ್ರು, ಬಟ್ ಈ ಬಾರಿ ಈ ಬಾರಿ ಚುನಾವಣೆ ಆಯಿತು ಅಂತ.
ಆಗ್ತಿದ್ದೆ ಯಾರೋ ಹಿಂಗೆ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಪ್ರಜಾಪ್ರಭುತ್ವ ಅಲ್ಲ, ಡೆಮಾಕ್ರಸಿನಲ್ಲಿ ಎಲ್ಲರಿಗೂ ಆಸೆ ಅಧಿಕಾರ ಇದ್ದೇ ಇರ್ತದೆ. ಮಾಡಿದ್ದಾರೆ.
ಕೊಟ್ಟಿತ್ತು ಸಚಿವ ಸ್ಥಾನ ಈಗ ಕೈ ತಪ್ಪೈತೆ,
ಸಚಿವ ಸ್ಥಾನ ಈಗ ಅದು ಪ್ರಸ್ತುತ ಅಲ್ಲ. ಸಚಿವ ಸ್ಥಾನ ಮಾಡ್ಬೇಕಾದ್ರೆ ಕೇಳಿದಾಗ ರೀಸಬಲ್ ಆದರೆ ಇನ್ನೊಂದಾದರೆ ಅವಾಗ ನಾವು ಸೀನಿಯರ್ ಇದ್ದೀವಿ, ಮಾಡ್ತಾರೆ. ಹಿಂದೆ ಅನೌನ್ಸ್ ಮಾಡಿ
ಅಲ್ಲ, ಸಹಕಾರಿ ಇಲಾಖೆಗೆ ನಿಮಗೂ ಅನುಭವ ಇದೆ.
ಅನುಭವ ಇದೆ. ನೀವು ಆಕಾಂಕ್ಷಿನ ಸರ್?
ನೋಡೋಣ ನೋಡ ಯಾವ ಮಂತ್ರಿಗೆ ಆಕಾಂಕ್ಷಿ, ಖಾತೆ ಯಾವ್ದು ಕೊಡ್ತಾರೆ ನೋಡೋಣ.
ಡೈರೆಕ್ಟ್ ಆಗಿಲ್ಲ ಸರ್. ಅಲ್ಲ ಸರ್, ಸಹಕಾರಿ ಕ್ಷೇತ್ರ
ಅದಕ್ಕಿಂತ ಒಳ್ಳೇದೇ ಕೊಡ್ಬೋದು.
ಸಾರಥಿ ಆಗ್ತೀರಾ ಅಂತ ನೀವು
ಸರ್
ಹಾಂ, ನೋಡೋಣ ನೋಡೋಣ.
ನೀವು ಸಾರಥಿ ಆಗ್ತೀರಾ ಅಂತ. ಈಗ ಈಗ ಬಿಜೆಪಿ ಚರ್ಚೆ ಸರ್, ಬಿಜೆಪಿಗೆ ಹೋಗ್ತಾರೆ ರಾಜಣ್ಣ ಅವರು ಹೋಗ್ತಾರೆ ಅಂತ ಚರ್ಚೆ, ಬಾಲಕೃಷ್ಣ ಅವರು ಕ್ರಾಂತಿ ಆಗ್ತಾರೆ.
ಬಿಜೆಪಿಗೆ ಹೋಗ್ತಾರೆ ರಾಜಣ್ಣ ಅವರು. ಕ್ರಾಂತಿ ಆಗುತ್ತೆ ಅಂತೆಲ್ಲ ಹೇಳ್ತಿದಾರಲ್ಲ.
ಸುಮ್ಮನೆ ನೋಡ್ರಿ, ಈಗ ನನಗೆ ಆತನಿಗೆ ಹೇಳಿದ್ರು ಕೇಳಲ್ಲ, ನಾನು ಏನು ಮಾಡೋಣ? ಯಾವ ಕ್ರಾಂತಿ ಆಗುತ್ತೆ? ಯಾವ ಕ್ರಾಂತಿನೂ ಆಗಲ್ಲ, ಎಲ್ಲರಿಗೂ ಭ್ರಾಂತಿ. ಬಿಟ್ಬಿಡಿ. ಐದು ವರ್ಷ ನಮ್ಮ ಸರ್ಕಾರ ಇರ್ತದೆ, ಯಾವುದೇ ಕಾರಣದಿಂದ ಸರ್ಕಾರ ಬದಲಾವಣೆ ಆಗಲ್ಲ. ನೂರ ಮೂವತ್ತಾರು ಸೀಟ್ ಇಟ್ಕೊಂಡು ನಾವು ಬೇರೆ ಏನಾಗ್ತೀವಿ ಅಂದರೆ ಜನ ನಮ್ಮನ್ನು ಬಿಡ್ತಾರ, ಊರೂರಲ್ಲಿ ಹಿಡ್ಕೊಂಡು ಹೊಡಿತಾರ. ಕೆಲಸ ಮಾಡಬೇಕು, ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಸುಮ್ಮನೆ ವಿರೋಧ ಪಕ್ಷದವರು ಅಭಿವೃದ್ಧಿ ಇಲ್ಲ ಅಭಿವೃದ್ಧಿ ಇಲ್ಲ ಅಂತಾರೆ. ಈಗ ನನ್ನ ಕ್ಷೇತ್ರದಲ್ಲೇ ಈಗ ನೂರು ಕೋಟಿದ ಪೂಜೆ ಮಾಡಿದ್ದೀನಿ, ಇನ್ನೂ ನೂರು ಕೋಟಿದ ಈಗ ಮಾಡ್ತಾ ಇದ್ದೀನಿ. ಅಭಿವೃದ್ಧಿಗೆಲ್ಲೂ ಕೊರತೆ ಆಗಿಲ್ಲ. ನಮ್ದು ಅರವತ್ತು ಸಾವಿರ ಕೋಟಿ ಯಾತಕ್ಕೆ ಕೊಟ್ಟಿದ್ದೀವಿ ಅಂದರೆ ಬಡವರು, ರೈತರು ಮತ್ತು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಹಾಯ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ಸಿದ್ದರಾಮಯ್ಯನವರು ಈ ಯೋಜನೆಯನ್ನು ತಂದಿದ್ದೀವಿ.
ಅಲ್ಲ ಸರ್, ಅತಂತ್ರ ಸರ್ಕಾರ ಇರಬಾರ್ದು ಅಂತಾನೆ ಜನ ಇಷ್ಟು ಫುಲ್ ಮೆಜಾರಿಟಿ ಕೊಟ್ಟಿದ್ದು.
ನಾವು ಅತಂತ್ರ ಆಗಿಲ್ಲ,
ಪೀಸ್ಫುಲ್ ಆಗಿ ಹೋಗ್ತಾ ಇಲ್ಲ ಕಾಂಗ್ರೆಸ್ ಗೌರ್ಮೆಂಟ್.
ಹೋಗ್ತಾ ಇಲ್ಲ, ಮುಖ್ಯಮಂತ್ರಿ ಚರ್ಚೆಗಳು ಆಗ್ತಾ ಇದಾವೆ,
ಸುಮ್ಮನೆ ಮಾತಾಡೋಕ್ಕೇನು ಚಟಕ್ಕೆ.
ನಿಮ್ಮದೇ ಸರ್, ನಿಮ್ಮದೇ ಶಾಸಕರು ಶಾಸಕರನ್ನ ಬಿಜೆಪಿಗೆ ಹೋಗ್ತಾರೆ ಅಂತ ಹೇಳ್ತಾ ಇರುವಂತದ್ದು ಬಾಲಕೃಷ್ಣ ಅವರು.
ಯಾರು ಹೇಳ್ತಾರೆ ಸುಮ್ಮನೆ ಅವೆಲ್ಲ,
ಆಲ್ರೆಡಿ ಮಾತುಕತೆ ಆಗಿದೆ, ಮಾತುಕತೆ ಆಗಿದೆ, ಅವ್ರು ಹೋಗ್ತಾರೆ.
ಚರ್ಚೆ ಆಗಿದೆ, ಕಾಲಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಅದನ್ನ ಅವರು ಕೇಳ್ಬೇಕಪ್ಪ, ಮಾತುಕತೆ ಮಾಡೋರಲ್ಲ.
ಅಲ್ಲ, ನಿಮ್ಗೆಲ್ಲಾದ್ರೂ ವಾಸನೆ ಇದೆಯಾ ಅಂತ.
ನಿಮ್ಗೆಲ್ಲ ಮಾಹಿತಿ ಇದೆಯಾ ಅಂತ?
ನಿಮ್ಗೆಲ್ಲ ಮಾಹಿತಿ
ನೋಡ್ರಿ, ನನಗೆ ಈ ಥರ ಮಾಹಿತಿ ರಾಜಣ್ಣ ಆಗಲಿ ನಾನಾಗಲಿ ಕಾಂಗ್ರೆಸ್ ಪಕ್ಷ ಬಿಡೋದಿಲ್ಲ. ನಾನು ನಲವತ್ತೈದು ವರ್ಷಗಳಿಂದ ಪಕ್ಷ ಕಟ್ಟಿ ಬೆಳೆಸ್ಕೊಂಡ್ ಬಂದಿದ್ದೀವಿ. ನಮ್ಮನೆ ಬಿಟ್ಟು ಪಕ್ಕದ ಮನೆಗೆ ಯಾಕ್ರಿ ಹೋಗೋಣ? ನಮ್ಮನೆಲ್ಲೇ ಇರ್ತೀವಿ.
ಐದು ವರ್ಷ ಸಿ ಎಂ ಸಿದ್ದರಾಮಯ್ಯ.
ಅದನ್ನ ನೋಡ್ಬೇಕು, ಅದು ಹೈಕಮಾಂಡ್, ನಮ್ಮ ನಮ್ದು ನಮ್ಮ ತೀರ್ಮಾನ ಅಲ್ಲ.
ನೋಡ್ಬೇಕು. ಡಿ ಕೆ ಶಿವಕುಮಾರ್ ಆದ್ರೆ ಒಪ್ಪಿಗೆನಾ ಸರ್ ನಿಮ್ದು?
ಯಾರು ನೋಡ್ರಿ ಹೈಕಮಾಂಡ್ ಅವರು ನನ್ನೇ ಮಾಡಿದ್ರು ಅಷ್ಟೇ.
ನೀವು ಆಕಾಂಕ್ಷಿ, ನೀವು ಆಕಾಂಕ್ಷಿ.
ಹಂಗಾರೆ ನೀವು ಸಿ ಎಂ ಆಕಾಂಕ್ಷಿನೇ.
ಹೌದು ಸರ್.
ಮಂತ್ರಿಗೆ ಆಗಿಲ್ಲ ಅಂದ್ರೆ ಮುಖ್ಯಮಂತ್ರಿ
ಮಾಡ್ತೀರಾ ಸರ್ ಈ ಸರಿ?
ನೋಡೋಣ ನೋಡೋಣ, ಅದು I high command ತೀರ್ಮಾನ.
ಡಿ ಕೆ ಶಿವಕುಮಾರ್ ಮಂತ್ರಿ ಮಾಡ್ತೀರಾ ಅಂತ?
ಅಲ್ಲ
ನಮ್ಮಲ್ಲಿ ನೋಡ್ರಿ, ಹೈಕಮಾಂಡ್ ಏನು ತೀರ್ಮಾನ ತಗೊಂತ ಅದೇ ಅಂತಿಮ.
ಅಲ್ಲ ಸರ್, ಮಂತ್ರಿಗಿರಿ ಸುಲಭ ಸಿಗಲ್ಲ, ಲಾಬಿ ಮಾಡ್ಬೇಕು, ಮಾಡ್ತಾ ಇದ್ದಾರೆ.
ಯಾವುದು ನಾನು ಇಲ್ಲಿವರೆಗೂ ಯಾವುದಕ್ಕೂ ಲಾಬಿ ಮಾಡಿಲ್ಲ.
ಅದಕ್ಕೆ ಆಗಿಲ್ಲ ನೀವು.
ಆರ್ಸ ಬೇಡ ಬೇಡ, ಹಂಗೆ ಸೇವೆ ಮಾಡ್ತಿಲ್ವೇ? ಮಂತ್ರಿ ಆದರೆ ರಾಜ್ಯ ಸೇವೆ ಮಾಡ್ಬೋದು. ಅದೇ ಇದನ್ನು ನಾನು ಸಹಕಾರಿ ಮುಖಾಂತರ ರೈತರ ಸೇವೆ ಮಾಡ್ತಿದ್ದೀನಿ.
ನಿಮ್ಮ ಸಾಮರ್ಥ್ಯ ಗುರುತಿಸಿ ಕೊಡಬೇಕು.
ಕೊಟ್ರೆ ಕೊಳ್ಳಿ, ಕೊಡಲಿಲ್ಲ ಬೇಡ, ನನ್ನದೇನು ಅಭ್ಯಂತರ ಇಲ್ಲ.
ಅದು ಬೇಡ. Thank you.
Thank you.